ಶ್ರೀಮದ್ಭಾಗವತ ಸಪ್ತಾಹ ಪ್ರವಚನ ಶ್ರೀಯುತ ಕೇಕಣಾಜೆ ಕೇಶವ ಭಟ್.
ಸಂಧ್ಯಾಕಾಲ, ಸಾಯಂ ಸಂಧ್ಯೆ, ಆ ಕಾಲಕ್ಕೆ ನಾಚಿಕೆಗೆಟ್ಟು ತನ್ನ ಗಂಡನ ಹತ್ತಿರ ಬರ್ತಾಳೆ ದಿತಿದೇವಿ. ಆವಾಗ ಗಂಡ ಏನು ಮಾಡ್ತಾ ಇರ್ತಾನೆ ಅಂತ ಕೇಳಿದರೆ, ಇಷ್ಟ್ವಾಗ್ನಿಜಿಹ್ವಂ ಪಯಸಾ ಪುರುಷಂ ಯಜುಷಾಂ ಪತಿಂ ನಿಮ್ಲೋಚತ್ಯರ್ಕ ಆಸೀನಂ. ಅಗ್ನಿಹೋತ್ರವನ್ನು ಮಾಡ್ತಾ ಇದ್ದಾನೆ, ಆ ಮೂಲಕವಾಗಿ ಭಗವಂತನನ್ನು ಆರಾಧಿಸ್ತಾ ಇದ್ದಾನೆ. ಆವಾಗ ಇವಳು ಬಂದು ಹೇಳ್ತಾಳೆ, ಏಷ ಮಾಂ ತ್ವತ್ಕೃತೆ ವಿದ್ವನ್ ಕಾಮ ಆತ್ತಶರಾಸನಃ ದುನೋತಿ ದೀನಾಂ ವಿಕ್ರಮ್ಯ ರಂಭಾಮಿವ ಮತಂಗಜಃ. ಸ್ವಾಮಿ, ನನಗೆ ಸಂತಾನ ಆಗಲಿಲ್ಲ, ಸಂತಾನವನ್ನು ನೀವು ಅನುಗ್ರಹ ಮಾಡಬೇಕು. ಯಾಕೆ ಕೇಳಿದರೆ, ಆ ಅದಿತಿಗೆ ಅವಳಿಗೆ ಇವಳಿಗೆಲ್ಲ ಮಕ್ಕಳಾಗಿದ್ದಾರೆ, ನನಗೆ ಆಗಲಿಲ್ಲ, ಇದು ಸ್ವಲ್ಪ ತಲೆಬಿಸಿ ಅವಳಿಗೆ. ಹಾಗಾದರೆ ಏನು ಮಾಡಬೇಕೀಗ? ಲಜ್ಜೆಗೆಟ್ಟು ದಿತಿದೇವಿ ನನ್ನನ್ನು ನೀವು ಸೇರಬೇಕು ಅಂತ ಕೇಳ್ತಾಳೆ. ಸಾಯಂ ಸಂಧ್ಯೆ ಸರ್ವ ಭಗವಂತನ ಅನುಗ್ರಹ ಬೇಕು, ಅನುಗ್ರಹ ಇದ್ದರೆ ಮಾತ್ರ ಇದು ಸಾಧ್ಯ. ಏನು ಮಾಡಬೇಕು ಹಾಗಾದರೆ? ಅವಳು ಹಾಗೆ ಹೇಳುವಾಗ ಕಶ್ಯಪರು ಹೇಳ್ತಾಳೆ, ಇದು ಸುಸಮಯ ಅಲ್ಲ, ಇದು ಸಂಧ್ಯಾಕಾಲ, ಈ ಕಾಲದಲ್ಲಿ ನಾವು ಇಂತಹ ಚರ್ಯೆಯನ್ನು ಮಾಡಬಾರದು, ಇದು ದೇವತಾರಾಧನೆಗೆ ಮೀಸಲಾಗಿಟ್ಟಂತಹ ಸಮಯ ಮಾತ್ರ ಅಲ್ಲ. ಏಷಾ ಘೋರತಮಾ ವೇಲಾ ಘೋರಾಣಾಂ ಘೋರ ದರ್ಶನ, ದುಷ್ಟಶಕ್ತಿಗಳೆಲ್ಲ ಸಂಚಾರ ಮಾಡುವಂತಹ ಸಮಯ. ಹಾಗಾಗಿಯೇ ಆ ಕಾಲದಲ್ಲಿ ನಾವು ಜಪಾದಿಗಳನ್ನು ಮಾಡಬೇಕು, ದೇವತಾರಾಧನೆಯನ್ನು ಮಾಡಬೇಕು ಅಂತ ಬಂದದ್ದು. ಸಂಧ್ಯಾಕಾಲ ಅದು. ದುಷ್ಟಶಕ್ತಿಗಳಿಗೆ ಶಕ್ತಿ ಜಾಸ್ತಿ ಅಂತ, ದುಷ್ಟಶಕ್ತಿಗಳಿಗೆ ಶಕ್ತಿ ಜಾಸ್ತಿ ಆಗುವುದು, ವೃದ್ಧಿ ಆಗುವುದು, ಮತ್ತೆ ಮತ್ತೆ ವೃದ್ಧಿಯೇ. ಹಾಗಾಗಿ ಚರಂತಿ ಯಸ್ಯಾಂ ಭೂತಾನಿ ಭೂತೇಶಾನುಚರಾಣಿ ಚ, ಎಲ್ಲ ದುಷ್ಟಶಕ್ತಿಗಳೆಲ್ಲ ಸಂಚಾರ ಮಾಡ್ತಾ ಇರ್ತವೆ. ಹಾಗಾಗಿ ಇದು ಸರಿಯಲ್ಲ, ಸಮಯವಲ್ಲ ಅಂತ ಪರಿಪರಿಯಾಗಿ ಕೈ ಮುಗಿದು ಕೇಳಿದರೂ ಕೂಡ ಮತಿ ಕೆಟ್ಟು ಹೋಗಿದೆ ದಿತಿದೇವಿಗೆ, ಸಮಾಧಾನ ಆಗುವುದಿಲ್ಲ, ಗಂಡ ಹೇಳಿದ್ದನ್ನು ಒಪ್ಪುವುದಿಲ್ಲ. ನೇರವಾಗಿ ಹಿಡ್ಕೊಂಡು ಮನೆಯ ಒಳಗಡೆ ಹೋಗ್ತಾಳೆ. ಜಗ್ರಾಹ ವಾಸೋ ಬ್ರಹ್ಮರ್ಷೇರ್ ವೃಷಲೀವ ಗತತ್ರಪ. ನಾಚಿಕೆ ಇಲ್ಲ, ದೈವ ಸಂಕಲ್ಪ ಅದು. ಇಲ್ಲದ್ರೆ ಅವರೆಲ್ಲ ದೇವಾಂಶ ಸಂಭೂತರು. ಹಾಗಾಗಬೇಕು ಅಂತಂದರೆ ಯಾವುದೋ ಒಂದು ಪ್ರೇರಣೆ ಅವರಲ್ಲಿ ಪ್ರೇರೇಪಿಸ್ತಾ ಇದೆ. ಅಂತೂ ಎಲ್ಲವೂ ಕೂಡ ಭಗವದರ್ಪಣಗೊಳಿಸಿದಂತಹ ಕಶ್ಯಪರು ಹೋಗಿ ದಿತಿದೇವಿಯನ್ನು ಸೇರ್ತಾರೆ. ಸೇರಿ ಕೊನೆಗೇನು ಮಾಡಬೇಕು? ಪ್ರಾಯಶ್ಚಿತ್ತ ಮಾಡಿಕೊಳ್ಬೇಕು. ಅದಕ್ಕೋಸ್ಕರ ಮತ್ತೆ ಪ್ರಾಣಾಯಾಮಾದಿಗಳನ್ನು ಮಾಡಿ ಭಗವಂತನನ್ನು ಧ್ಯಾನಿಸ್ತಾರೆ. ಓಂಕಾರ ಧ್ಯಾನದಲ್ಲಿ ತಲ್ಲೀನರಾಗ್ತಾರೆ, ಪ್ರಾಯಶ್ಚಿತ್ತ ಮಾಡ್ತಾರೆ. ಅಷ್ಟೇ, ಒಂದು ಕ್ಷಣ ಈಗ ದಿತಿಗೆ ನಾಚಿಕೆ ಆಯಿತು. ದಿತಿಸ್ತು ವ್ರೀಡಿತಾತೇನ ಕರ್ಮಾವದ್ಯೇನ, ಅವದ್ಯವಾದಂತಹ ಕರ್ಮ, ಅಶುಭವಾದಂತಹ ಕರ್ಮವನ್ನು ನಾನು ಮಾಡಿದೆ ಛ ಅಂತ ತಲೆ ಕೆಳಗೆ ಹಾಕಿ ಪತಿದೇವರ ಮುಂದೆ ನಿಂತಿದ್ದಾಳೆ. ನನ್ನ ಮಾಮೇ ಗರ್ಭಮಿದಂ ಬ್ರಹ್ಮನ್ ಭೂತಾನಾಂ ವೃಷಭೋ ವಧೀತೆ ರುದ್ರಃ ಪತಿರ್ಹಿ ಭೂತಾನಾಂ ಯಸ್ಯ ಕರವಮಂಹಸಂ. ಭಗವಂತನಲ್ಲಿ ಪ್ರಾರ್ಥಿಸ್ತಾಳೆ, ನನ್ನ ಈ ಗರ್ಭವನ್ನು ನಾಶ ಮಾಡಬೇಡ ಅಂತ. ಸಂತಾನ ಆಗಬೇಕಲ್ವ. ಸರಿ, ಆವಾಗ ಸಂಧ್ಯಾಕಾಲ ಕಳೆದಿದೆ. ಕಶ್ಯಪರು ಹೇಳ್ತಾ ಇದ್ದಾರೆ, ಸರಿ, ನನ್ನ ಈ ತೇಜಸ್ಸು ಯಾವತ್ತೂ ಕೂಡ ವ್ಯರ್ಥ ಆಗುವುದಿಲ್ಲ. ಆದರೆ ಒಂದು ಮುಹೂರ್ತದಲ್ಲಿ ಇಂತಹ ಒಂದು ಮಾಡಬಾರದಂತಹ ಕೆಲಸವನ್ನು ಮಾಡಿಯಾಗಿದೆ. ದೇವಾನಾಂಚಾತಿಹೇಳನಾತ್, ಇದು ದೇವಾಪರಾಧವಾಗಿದೆ, ದೈವಾಪರಾಧವಾಗಿದೆ. ಆದ ಕಾರಣ ಕಶ್ಯಪರು ಹೇಳ್ತಾ ಇದ್ದಾರೆ ದಿತಿದೇವಿಗೆ, ಭವಿಷ್ಯತಸ್ತವಾ ಭದ್ರೌ ಅಭದ್ರೇ ಜಾಠರಾಧಮೌ ಸ್ತ್ರೀಣ ಲೋಕಾನ್ ಸಪಾಲಾಂ ಸ್ತ್ರೀಂಶ್ಚಂಡಿ ಮುಹುರಾಕ್ರಂದಯಿಷ್ಯತಃ. ನಿನ್ನಲ್ಲಿ, ನಿನ್ನ ಗರ್ಭದಲ್ಲಿ ಎರಡು ಜನ ಹುಟ್ಕೊಳ್ತಾರೆ, ಜಾಠರಾಧಮರು ಹುಟ್ಕೊಳ್ತಾರೆ. ಅವರಿಗೆ ಹೆಸರಾಗಿ ಜಾಠರಾಧಮರು ಅಂತ. ಯಾಕೆ? ಜಠರ ಕೆಟ್ಟು ಹೋಯಿತು ನೋಡಿ. ಕೆಟ್ಟು ಹೋದಂತಹ ಜಠರದಲ್ಲಿ ಹುಟ್ಟುವವರು ಯಾರು ಅಂತ ಕೇಳಿದರೆ ಕೆಟ್ಟು ಹೋದವರೇ ಹುಟ್ಟುವವರು. ಮತ್ತು ಲೋಕವನ್ನು ಕೆಡಿಸ್ತಾರೆ ಅವರು. ಅದನ್ನು ಹೇಳ್ತಾರೆ ಸ್ಪಷ್ಟವಾಗಿ. ಲೋಕಾನ್ ಸಪಾಲಾನ್, ಲೋಕ ಮಾತ್ರ ಅಲ್ಲ, ಇಂದ್ರಾದಿ ದೇವತೆಗಳನ್ನು ಕೂಡ ಕಂಗೆಡಿಸ್ತಾರೆ ಅವರು. ಮುಹುರಾಕ್ರಂದ ಇಷ್ಯತಃ, ಮತ್ತೇನು ಮಾಡ್ತಾರೆ? ಪ್ರಾಣಿನಾಂ ಹನ್ಯಮಾನಾನಾಂ ದೀನಾನಾಮ ಕೃತಾಗಸಾಂ. ಪ್ರಾಣಿಹಿಂಸೆ, ಗೋವಧೆ ಇತ್ಯಾದಿಗಳನ್ನು ಮಾಡಿ, ಋಷಿಹಿಂಸೆ, ಋಷಿವಧೆ, ಬ್ರಾಹ್ಮಣವಧೆ ಇತ್ಯಾದಿಗಳನ್ನು ಮಾಡಿ, ಸ್ತ್ರೀಣಾಂ ನಿಗೃಹ್ಯಮಾಣಾನಾಂ, ಸ್ತ್ರೀಗಳ ಮೇಲೆ ಅತ್ಯಾಚಾರ, ಮಹಾತ್ಮರು ಅವರ ಮೇಲೆ ಅತ್ಯಾಚಾರ. ಆವಾಗ ಋಷಿಮುನಿಗಳು ಮಹಾತ್ಮರೆಲ್ಲ ಕ್ರುದ್ಧರಾಗ್ತಾರೆ. ತದಾ ವಿಶ್ವೇಶ್ವರ ಕ್ರುದ್ಧ ಭಗವಾನ್ ಲೋಕಭಾವನಃ ಹನಿಷ್ಯತಿ ಅವತೀರ್ಯ ಹೇಳ್ತಾರೆ. ಇವರೆಲ್ಲ ಲೋಕವನ್ನು ಆಕ್ರಮಣ ಮಾಡಿ ಲೋಕದಲ್ಲೆಲ್ಲ ಅಧರ್ಮವನ್ನು ಮೆಟ್ಟಿ ನಾಶ ಮಾಡ್ತಾ ಇರುವಂತಹ ಕಾಲಕ್ಕೆ ಸಿಟ್ಟುಗೆದ್ದಂತಹ ಮಹಾತ್ಮರ ಕೋಪದಿಂದ ಭಗವಂತ ಅವತರಿಸ್ತಾನೆ. ಅವತೀರ್ಯ ಹನಿಷ್ಯತಿ. ಏನು ಮಾಡೋದು? ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ದಿತಿದೇವಿ ಸ್ವೀಕಾರ ಮಾಡ್ತಾಳೆ. ಆ ಹೊತ್ತಿಗೆ ಗರ್ಭವನ್ನು ದಿತಿದೇವಿ ಧರಿಸ್ತಾಳೆ. ದಧಾರ ವರ್ಷಾಣಿ ಶತಂ, 100 ವರ್ಷ ಕಶ್ಯಪರ ಪರಮ ತೇಜಸ್ಸನ್ನು ತನ್ನ ಗರ್ಭದಲ್ಲಿ ದಿತಿದೇವಿ ಧರಿಸಿದ್ದಾಳೆ. ಆ ಕಾಲಕ್ಕೆ ಅಲ್ಲಿ ಒಂದು ಸ್ವಲ್ಪ ಕಿರಿಕಿರಿ ಆಯಿತು ವೈಕುಂಠ ಲೋಕದಲ್ಲಿ. ಈ ಸನಕ ಸನಂದನ ಸನತ್ಕುಮಾರ ಸನತ್ಸುಜಾತರು ನಿತ್ಯ ಹೋಗುವವರಲ್ಲಿಗೆ. ನಿತ್ಯ ಹೋಗುವವರು 4 ದ್ವಾರ ಇದೆ ಅಲ್ಲಿ, 4 ದ್ವಾರ. ಆ ದ್ವಾರದಲ್ಲಿ ಯಾವಾಗಲೂ ಹೋಗುವ ದ್ವಾರ ಆದರೆ ಗೊತ್ತಾಗ್ತದೆ ದ್ವಾರಪಾಲಕರಿಗೆ. ಇಂದು ಹೋದ ದ್ವಾರ ಬೇರೆ ಇರಬೇಕು, ಪಶ್ಚಿಮ ದ್ವಾರ. ಈವರೆಗೆ ಆ ದ್ವಾರದಲ್ಲಿ ಹೋಗಲಿಲ್ವೋ ಅಥವಾ ಇಂದು ಆ ಪಶ್ಚಿಮ ದ್ವಾರದಲ್ಲಿರುವ ದ್ವಾರಪಾಲಕರಿಗೆ ಮತಿವಿಭ್ರಮವಾದ್ದೋ ದೈವ ಸಂಕಲ್ಪದಿಂದ ಅಂತ ಗೊತ್ತಿಲ್ಲ. ಸನಕ ಸನಂದನ ಸನತ್ಕುಮಾರ ಸನತ್ಸುಜಾತರೆಂಬಂತಹ ಅವಧೂತರು ಹೋಗ್ತಾರೆ. ತ ಏಕದಾ ಭಗವತೋ ವೈಕುಂಠಸ್ಯ ಅಮಲಾತ್ಮನಃ ಯಯುಃ ವೈಕುಂಠ ನಿಲಯಂ ಸರ್ವಲೋಕ ನಮಸ್ಕೃತಂ. ಬ್ರಹ್ಮನ ಮಾನಸಪುತ್ರರು ಸನಕಾದಿಗಳು ಹೋಗಿ ಅಲ್ಲಿ ಭಗವಂತನನ್ನು ಸ್ಮರಣೆ ಮಾಡುವುದಕ್ಕೆ, ಭಗವಂತನನ್ನು ನೋಡುವುದಕ್ಕೆ ಅಂತ ನಿತ್ಯ ಹೋಗುವವರವರು. ಆ ನಿತ್ಯ ಹೋಗುವಂತಹ ಆ ಕಾಲದಲ್ಲಿ ಏನಿಲ್ಲ, ಹೋಗಿ ಮಾತಾಡಿ ಬರುವುದಷ್ಟೇ ಕೆಲಸ ಅವರಿಗೆ, ಬೇರೆ ಅಂತ ಇಲ್ಲ ಅಲ್ಲಿ. ಒಂದ್ಸಲ ಏನೋ ಒಳ್ಳೆಯದು ಭಗವಂತನಲ್ಲಿ ಮಾತಾಡಿ ಬರುವುದು. ಸರಿ, ಹೋದರು. ಹೋದಾಗ ಅಲ್ಲಿದ್ದಂತಹ ದ್ವಾರಪಾಲಕರು ಪಶ್ಚಿಮ ದ್ವಾರದಲ್ಲಿ ಜಯವಿಜಯರು. ಒಂದೊಂದು ದ್ವಾರಕ್ಕೆ ಎರಡೆರಡು ಜನ ಇರ್ತಾರೆ ದ್ವಾರಪಾಲಕರು. ಪೂರ್ವದ್ವಾರದಲ್ಲಿ 2 ಜನ, ದಕ್ಷಿಣ ದ್ವಾರದಲ್ಲಿ 2 ಜನ, ಪಶ್ಚಿಮ ದ್ವಾರದಲ್ಲಿ 2 ಜನ, ಉತ್ತರ ದ್ವಾರದಲ್ಲಿ 2 ಜನ ವೈಕುಂಠ ಲೋಕಕ್ಕೆ.
ಹಾಗಾಗಿ ನಾವು ಪೂಜೆಯಲ್ಲೆಲ್ಲ ಹೇಳೋದು, ಪೂರ್ವದ್ವಾರೆ ದ್ವಾರಶ್ರೀಯೈ ನಮಃ, ಧಾತ್ರೇ ನಮಃ, ವಿಧಾತ್ರೇ ನಮಃ, ದಕ್ಷಿಣದ್ವಾರೆ ದ್ವಾರಶ್ರೀಯೈ ನಮಃ, ಚಂಡಾಯ ನಮಃ, ಪ್ರಚಂಡಾಯ ನಮಃ, ಪಶ್ಚಿಮದ್ವಾರೆ ದ್ವಾರಶ್ರೀಯೈ ನಮಃ, ಜಯಾಯ ನಮಃ, ವಿಜಯಾಯ ನಮಃ, ಉತ್ತರದ್ವಾರೆ ದ್ವಾರಶ್ರೀಯೈ ನಮಃ ಅಲ್ವಾ? ಪ್ರತಿಯೊಂದು ದ್ವಾರಗಳಿಗೂ ಕೂಡ ಎರಡೆರಡು ಜನ ದ್ವಾರದೇವತೆಗಳಿರ್ತಾರೆ. ಆ ದ್ವಾರದೇವತೆಗಳಲ್ಲಿ ಈಗ ಪಶ್ಚಿಮ ದ್ವಾರಕ್ಕೆ ಪ್ರವೇಶ ಮಾಡಿದಂತಹ ಕಾಲಕ್ಕೆ ಜಯ ವಿಜಯರು ಕೋಲು ಹಿಡ್ಕೊಳ್ತಾರೆ. ನೀವು ವೈಕುಂಠ ಲೋಕಕ್ಕೆ ನಿಮ್ಮಂಥವರೆಲ್ಲ ಬರುವುದೇ ಇಲ್ಲ ಇಲ್ಲಿಗೆ, ಬರುವುದಕ್ಕೆ ನೀವು ಅಯೋಗ್ಯರು, ನಡೀರತ್ಲಾಗಿ ಅಂತ ತಡೀತಾರೆ. ತಡೆದ ಅಲ್ಲಿಗೆ ಏನು, ಇವರಿಗೆ ಸಿಟ್ಟು ಬಂತು. ಸಿಟ್ಟು ಬಂದು ಶಾಪ ಕೊಡ್ತಾರೆ, ನೀವು ಇಲ್ಲಿರುವುದಕ್ಕೆ ಅಯೋಗ್ಯರು, ನಾವಲ್ಲ, ನೀವು ಇಲ್ಲಿ ಇರುವುದಕ್ಕೆ ಅಯೋಗ್ಯರು, ನಾವು ನಿತ್ಯ ಹೋಗುವುದಕ್ಕೆ ಅಯೋಗ್ಯರು ಇಲ್ಲಿ, ನಮ್ಮ ಹಾಗೆ ಇತರರಿಗೆ ಯಾರಿಗೂ ಕೂಡ ಬರುವುದಕ್ಕೆ ಸಾಧ್ಯ ಇಲ್ಲ ಇಲ್ಲಿಗೆ. ಯಾಕೆ ಅಂತಹ ಒಂದು ಪುಣ್ಯತಮವಾದಂತಹ ಸ್ಥಳ ಇದು. ತದ್ವಿಷ್ಣೋ ಪರಮಂ ಪದಂ, ಪರಮ ಪದ ಇದು ವಿಷ್ಣುವದ್ದು. ಆದ ಕಾರಣ ನೀವು ಇಲ್ಲಿರುವುದಕ್ಕೆ ಯೋಗ್ಯರಲ್ಲ, ಹೋಗಿ, ಗೆಟ್ ಔಟ್, ದೈತ್ಯ ಯೋನಿಯಲ್ಲಿ ಹುಟ್ಟಿ ಅಂತ ಶಾಪ ಕೊಡ್ತಾರೆ. ಶಾಪವನ್ನು ತಲೆ ಮೇಲೆ ಇಟ್ಟರು ಜಯ ವಿಜಯರು. ಗೋಳು ಅಂತ ಅಳ್ತಾರೆ. ಇದರ ಮಹತ್ವ ಗೊತ್ತಿಲ್ಲ, ಈ ಸನಕಾದಿಗಳ ಮಹತ್ವ ಗೊತ್ತಿಲ್ಲ. ಅಷ್ಟೊತ್ತಿಗೆ ಒಳಗಿದ್ದಂತಹ ಸ್ವಾಮಿಗೆ ಗೊತ್ತಾಗ್ತದೆ. ಹೊರಗೆ ಬಂದ, ಏನು ಸಂಗತಿ ಅಂತ ಕೇಳಿದಾಗ ವಿಷಯ ಎಲ್ಲ ಗೊತ್ತಾಗ್ತದೆ. ಸಂಗತಿ ಗೊತ್ತಿತ್ತು ಮೊದಲೇ.
ಇದುವರೆಗೆ ಶ್ರೀಯುತ ಕೇಕಣಾಜೆ ಕೇಶವ ಭಟ್ ಅವರ ಪ್ರವಚನದ ಶ್ರೀಮದ್ಭಾಗವತ ಸಪ್ತಾಹವನ್ನ ಕೇಳಿದಿರಿ. ಮುಂದುವರೆದ ಭಾಗ ನಾಳೆ ಸಂಚಿಕೆಯಲ್ಲಿ ಕೇಳೋಣ.